ಕೋಟಿ ಪಲ್ಲವಿ ಹಾಡುವ ಕನಸುವಿದು, ಕನಸುಗಾರನ ಕಣ್ಣಿನ ಬೆಳಕುವಿದು. ಈ ಯೌವನ ತುಂಬಿದ ಬದುಕಿನಲ್ಲಿ ದಿನ ಬೆಳ್ಳಿಯ ಬದನಗುವಿರಲಿ, ಈ ಯೌವನ ತುಂಬಿದ ಬದುಕಿನಲ್ಲಿ ದಿನ ಬೆಳ್ಳಿಯ ಬದನಗುವಿರಲಿ. ಒಂದೇ ಇಬ್ಬನಿಯೊಳಗೆ ಕೋಟಿ ಸೂರ್ಯನ ಬಿಂಬವಿದೆ, ಒಂದೇ ಕೊರಳಿನ ದನಿಗೆ ಕೋಟಿ ಹೃದಯದ ಸ್ಪರ್ಶವಿದೆ. ಕೋಟಿ ಪಲ್ಲವಿ ಹಾಡುವ ಕನಸುವಿದು, ಕನಸುಗಾರನ ಕಣ್ಣಿನ ಬೆಳಕುವಿದು. ಈ ಯೌವನ ತುಂಬಿದ ಬದುಕಿನಲ್ಲಿ ದಿನ ಬೆಳ್ಳಿಯ ಬದನಗುವಿರಲಿ, ಈ ಯೌವನ ತುಂಬಿದ ಬದುಕಿನಲ್ಲಿ ದಿನ ಬೆಳ್ಳಿಯ ಬದನಗುವಿರಲಿ. ಒಂದೇ ಇಬ್ಬನಿಯೊಳಗೆ ಕೋಟಿ ಸೂರ್ಯನ ಬಿಂಬವಿದೆ, ಒಂದೇ ಕೊರಳಿನ ದನಿಗೆ ಕೋಟಿ ಹೃದಯದ ಸ್ಪರ್ಶವಿದೆ. ಮನಸ್ಸು ಮರೆತು ಹಾಡಿದರೆ ಸ್ವರಗಳೇ ಇಂಚರ, ಮೈಯ ಮರೆತು ಹಾಡಿದರೆ ಪದಗಳೇ ಪಂಚರ. ಕೋಗಿಲೆಗಳ ಗುಂಪಲ್ಲಿ ಗುಟ್ಟು ಗುಟ್ಟಿನ ಮಾತುಗಳು, ಪ್ರತಿ ಕವಿಗಳ ಕಿವಿಗಳ ಸೇರಿ ಮೂಡಿತು ಸಾಲುಗಳು. ಏಳು ಸ್ವರಗಳೇ ನಮ್ಮ ಏಳು ಜನ್ಮದಲ್ಲೂ, ಧಮನಿ ಧಮನಿಯಲ್ಲಿ ಸರಿಗಮ ಪದನಿ ಮೀಟೋ ತಂತಿಗಳು. ಕೋಟಿ ಪಲ್ಲವಿ ಹಾಡುವ ಕನಸುವಿದು, ಕನಸುಗಾರನ ಕಣ್ಣಿನ ಬೆಳಕುವಿದು. ನೂರು ನೂರು ತಿರುವುಗಳು ಬದುಕಿನ ದಾರಿಗೆ, ಯಾರೋ ದಾರಿದೀಪಗಳು ಅವರವರ ಪಾಲಿಗೆ. ಭರವಸೆಯಲ್ಲಿ ನಡೆಯುವ ನೀತಿ ತುಂಬಿದ ಎದೆಯಲ್ಲಿ, ಬಯಸೋ ಪ್ರತಿ ನಿಮಿಷ ಸ್ಫೂರ್ತಿ ದೇವರ ನಮಗಲ್ಲಿ. ಕೋಟಿ ಪಲ್ಲವಿ ಹಾಡುವ ಕನಸುವಿದು, ಕನಸುಗಾರನ ಕಣ್ಣಿನ ಬೆಳಕುವಿದು. ಈ ಯೌವನ ತುಂಬಿದ ಬದುಕಿನಲ್ಲಿ ಬೆಲ್ ದಿನ ಬೆಳ್ಳಿಯ ಬದನಗುವಿರಲಿ, ಈ ಯೌವನ ತುಂಬಿದ ಬದುಕಿನಲ್ಲಿ ದಿನ ಬೆಳ್ಳಿಯ ಬದನಗುವಿರಲಿ. ಒಂದೇ ಇಬ್ಬನಿಯೊಳಗೆ ಕೋಟಿ ಸೂರ್ಯನ ಬಿಂಬವಿದೆ, ಒಂದೇ ಕೊರಳಿನ ದನಿಗೆ ಕೋಟಿ ಹೃದಯದ ಸ್ಪರ್ಶವಿದೆ. ಕೋಟಿ ಪಲ್ಲವಿ ಹಾಡುವ ಕನಸುವಿದು, ಕನಸುಗಾರನ ಕಣ್ಣಿನ ಬೆಳಕುವಿದು. ಈ ಯೌವನ ತುಂಬಿದ ಬದುಕಿನಲ್ಲಿ ದಿನ ಬೆಳ್ಳಿಯ ಬದನಗುವಿರಲಿ, ಈ ಯೌವನ ತುಂಬಿದ ಬದುಕಿನಲ್ಲಿ ದಿನ ಬೆಳ್ಳಿಯ ಬದನಗುವಿರಲಿ. ಒಂದೇ ಇಬ್ಬನಿಯೊಳಗೆ ಕೋಟಿ ಸೂರ್ಯನ ಬಿಂಬವಿದೆ, ಒಂದೇ ಕೊರಳಿನ ದನಿಗೆ ಕೋಟಿ ಹೃದಯದ ಸ್ಪರ್ಶವಿದೆ. ಕೋಟಿ ಪಲ್ಲವಿ ಹಾಡುವ ಕನಸುವಿದು, ಕನಸುಗಾರನ ಕಣ್ಣಿನ ಬೆಳಕುವಿದು. Thank you so much. ಈ ಚಿತ್ರ ಎರಡು ಸಾವಿರದ ಒಂದಕ್ಕೆ ಬಂದಿದ್ದು, ರವಿಚಂದ್ರನ್ ಸರ್ ಮತ್ತು ಪ್ರೇಮ ಅವ್ರು ನಟಿಸಿದ್ದು ಸೂಪರ್ ಹಿಟ್ ಚಿತ್ರ ಆಗಿತ್ತು ಅವತ್ತು. ಮತ್ತು ಇದು ಇದು ಕ್ಯಾಸೆಟ್, ಇದು ಎಂ ಪಿ ತ್ರೀ ಕ್ಯಾಸೆಟ್ ನಮ್ಮ ಮನೇಲಿ ಇದೆ ಅಂತ ಹೇಳ್ಬೋದು. ಅವತ್ತು ತಂದಿದ್ದು cassette super hit, songs super hit ಇವೆ. Thank you so much. ಹಿಂಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್. ಇಂತೆ ನಿಮ್ಮ ಮುದ್ದು ಚೇತು.